ಸ್ವಾಮೀಜಿ.
ಈಶ್ವರಾನಂದಪುರಿ ಸ್ವಾಮೀಜಿ ಮಾತನಾಡ್ತೀನಿ.
ಹಾ ಸರಿ, ಆಯ್ತು, ಹೇಳಿ ಸರ್.
ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಸ್ವಾಮೀಜಿ?
ಹ್ಮ್, ಹೌದು.
ಹಾ, ಹೇಳಿ.
ನಿಮ್ಮ ಮಗ, ನಿಮ್ಮ ಯಜಮಾನರು, ನೀವು ಎಲ್ಲರೂ ಸೇರಿ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು.
ಹಾ ಸರ್. ಹ್ಮ್ ಹ್ಮ್.
ಅದು ಪತ್ರ ಬರುತ್ತೆ ನಿಮಗೆ.
ಹ್ಮ್, ಹೌದು.
ಓಕೆ, ಪತ್ರನ ಕಳಿಸ್ತೀವಿ.
ಹಾ. ಈ ತಿಂಗಳ ಇಪ್ಪತ್ತೆರಡಕ್ಕ?
ಹಾಂ, ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು.
ಇಪ್ಪತ್ತೆರಡು.
ಹೌದು ಹೌದು ಹೌದು.
ಸ್ವಾಮೀಜಿ, ಅವನು ನಮ್ಮ ಪಾಪು ದಾವಣಗೆರೆಯಲ್ಲಿ ಓದ್ತಿದ್ದಾನೆ.
ಓಕೆ, ಕೇಳಿ.
ಹ್ಮ್.
ಅವನೇನಾದರೂ ಕಾಲೇಜಲ್ಲಿ ರಜೆ ಕೊಟ್ಟರೆ ಕರ್ಕೊಂಬನ್ನಿ. ಇಲ್ಲ ಅಂತ ಹೇಳಿದ್ರೆ ಪೋಷಕರು ನೀವ್ಯಾರಾದ್ರೂ ಬನ್ನಿ.
ಹಾ, ಸರಿ ಆಯ್ತು. ತಾಯಿಯರೇ ಆಯ್ತು, ತಂದೆಯರೇ ಆಯ್ತು, ಬರ್ಬೋದಾ?
ಗಂಡ ಹೆಂಡತಿ ಇಬ್ಬರು ಬನ್ನಿರಿ ಮಠಕ್ಕೆ.
ಸ್ವಾಮೀಜಿ, ನಮ್ಮ ಮನೆಯವರು ಕುರಿ ಕಾಯೋರು.
ಓ, ಆಯಿತು.
ನಮ್ಮ ಕುರಿ ಇದಾವೆ, ಬಿಟ್ಟು ಬರಕ್ಕಾಗಲ್ಲ.
ಯಾರಾದ್ರೂ ಒಬ್ಬರು ಬರ್ರಿ.
ಹಾ, ಸರಿ ಆಯ್ತು ಸ್ವಾಮೀಜಿ.
ನೀನು ನೀನು ಕುರಿ ಹೊಡ್ಕೊಂಡು ಹೋಗು, ಪರ್ಮಿಷನ್ ಕಳಿಸು.
ಹಾ.
ಹ್ಞೂ,
ಸರಿ ಸ್ವಾಮಿ, ಆಯ್ತು.
ಓಕೆ ಓಕೆ ಓಕೆ.
ಸರಿ, ಆಯ್ತು ಸ್ವಾಮಿ. ಇಪ್ಪತ್ತೆರಡು ಎಷ್ಟೊತ್ತಿಗೆ ಬರ್ಬೇಕು?
ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇರ್ಬೇಕು ಇಲ್ಲಿ.
ಆ, ಇಪ್ಪತ್ತೊಂದಕ್ಕೆ ನಾನು ಲೈಟ್ ಹಾಕ್ಬೇಕಾ?
ಹಾಂ, ಬನ್ನಿ ಬನ್ನಿ ಬನ್ನಿ.
ಹ್ಮ್, ಸರಿ ಸ್ವಾಮಿ, ಆಯ್ತು.
ಆಯ್ತು ಆಯ್ತು.
ಸರಿ.
ಹಾಂ, ಇರುತ್ತೆ ಅದೇನಿಲ್ಲ. ಹಾಂ, ಹಂಗೆ ಕಂಬಳಿ ಇದ್ದರೆ ಇದೆ ಅಲ್ಲ. ಎಲ್ಲ ಕೊಟ್ಟಿದ್ದಾನೆ ಚೆಂಡು. ಓ, ಸ್ವಲ್ಪ ವೆಯ್ಟ್ ಇದೆ, ಚೆನ್ನಾಗಿದೆ. ಹ್ಞೂ.
ವಿಕಾಸ್ ಎತ್ಕೊಂಡು ಹೋಗ್ಬಿಡೋದು ಇರೋದು.
ಏನು?
ಅಲ್ಲ ಅಲ್ಲ, ಚೇರಲ್ಲಿ ಹಾಕಿ ಕಂಬಳಿ.
ಹಾಂ, ಹ್ಞೂ ಕಣಪ್ಪ, ಮತ್ತೆ ಎತ್ಕೊಂಡ್ಬಿಡ್ತಾರೆ ಯಾರಾದ್ರು. ಹೋಗು. ಇದು ಟಿ ಟಿ ಮಾಡೋದು ಕಟ್ಟೆಯಲ್ಲಿ
ಹಾಂ ಹಾಂ
ಅಲ್ಲಿ ಕೊಂಡೇಟಿ ಕೊಂಡ್ಲಿಘಟ್ಟ ಪಕ್ಕನೇ ಕಟ್ಟೆಹಳ್ಳಿ ಇರೋದು.
ಹಾಂ ಹಾಂ.
ಇಲ್ಲಿದೆ ಶಾಖಾಮಠ ಬೆಂಗಳೂರು, ಬೆಂಗಳೂರು ವಿಭಾಗ. ಏನು ಹೆಸರು?
ಜೀವನ್
ಇದು ಯಾರು, ಇದು ಯಾರ ನಂಬರ್ ಇದೆ? ಸಿದ್ದಪ್ಪದು.
ಅದು ಯಾರೋ ಕೊಟ್ಟಿದ್ದಾರೆ.
ಮೋಸ್ಟ್ಲಿ ಸಿದ್ದಪ್ಪ ಅವರೇ. ಹಲೋ, ಹಾಂ, ಸಿದ್ದಪ್ಪನವರಾ? ಹಾಂ, ನಾವು ಕಾಗಿನೆಲೆ ಮಠದಿಂದ ಮಾತನಾಡೋದು. ಪ್ರತಿಭಾ ಪುರಸ್ಕಾರಕ್ಕೆ ನೀವು ಅಪ್ಲಿಕೇಶನ್ ಹಾಕಿದ್ದೀರಲ್ವಾ? ಸೊ ಜುಲೈ ಇಪ್ಪತ್ತೆರಡನೇ ತಾರೀಕು ಕಾರ್ಯಕ್ರಮ. ಆ, ಜುಲೈ ಇಪ್ಪತ್ತೆರಡಕ್ಕೆ ಪೋಷಕರು ಮತ್ತು ವಿದ್ಯಾರ್ಥಿ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು. ಅದು ನಿಮಗೆ ಒಂದು ಲೆಟ್ರು ಕಳಿಸ್ತೀವಿ. ಹಾಂ, ಇಪ್ಪತ್ತೆರಡನೇ ತಾರೀಕು, ಇದೇ ತಿಂಗಳು ಬನ್ನಿ. ಹಾಂ, ಓಕೆ ಓಕೆ ಓಕೆ.
ಕಟ್ಟಿಗೆ ರಾಮ.
ಹ್ಞೂ, ಹ್ಞೂ.